ಎಲ್ರಿಗೂ ಶುಭೋದಯ. ಇದೇನು ಪಾರಕರು ಬೆಳಗ್ಗೆ ಎದ್ದ ತಕ್ಷಣ ಬಂದಾರಲ್ಲ ಅಂತೇಳಿ ಅನ್ಕೊಂತಿರ್ಬೇಕು. ಒಂದು ಮುಖ್ಯವಾದ ವಿಷಯ ಹೇಳ್ಬೇಕಿತ್ರಿ. ಅದೇನಂದ್ರೆ, ಯಾರೋ ನಮ್ಮ ಚಾನಲ್ ನೇಮು, ನಮ್ಮ ವಿಡಿಯೋಸ್ ಎಲ್ಲ ಕಾಪಿ ಮಾಡಿಕೊಂಡು ಹಾಕಕತ್ತಾರ್ರಿ. ಅದನ್ನು ನಾನು ಚಾನಲ್ನ ಇಲ್ಲಿ ಸ್ಕ್ರೀನ್ ಮ್ಯಾಗ ಹಾಕ್ತೀನಿ ನೋಡ್ರಿ. ಈಗ ಕಾಪಿ ಮಾಡಿ ಹಾಕಿದವರು ಇದೇ ಚಾನಲ್ ಅವರು. ಇದು ನಮ್ದು ಅಲ್ಲ ರೀ, ಇದು ಯಾರ್ದೋ ಅವರು ಕಾಪಿ ಮಾಡಿ ಹಾಕಿದಾರ. ದಯವಿಟ್ಟು ಇಲ್ಲೇನು ಸ್ಕ್ರೀನ್ ಮ್ಯಾಗ ಹಾಕಿನಲ್ರಿ, ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಕ್ಕೆ ಹೋಗಬೇಡ್ರಿ. ಇದು ನಂದು ಚಾನಲ್ ಅಲ್ಲ, ಯಾರು ಮೋಸ ಹೋಗಕ್ಕೆ ಹೋಗಬೇಡ್ರಿ. ನೋಡ್ರಿ ವೀಕ್ಷಕರೇ, ನಾವು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಎರಡು ಮಕ್ಕಳನ್ನ ಸಾಕೊಂಡು ಕಷ್ಟಪಟ್ಟು ನಾವು ವಿಡಿಯೋಸ್ ಮಾಡಿ ಹಾಕ್ತಿರ್ತೀವಿ. ನಮ್ಮ ವಿಡಿಯೋಸ್ ಎಲ್ಲ ಹಿಂಗೆ ಕದ್ಕೊಂಡು ಹಾಕಾರಲ್ರಿ, ನಮ್ಗೆ ಎಷ್ಟು ಸಂಕಟ ಆಗ್ಬೋದು ಅಲ್ಲ. ಇವ್ರ ಹೊಟ್ಟೆಗೆ ಏನು ತಿಂತಾರ್ರಿ? ಇದೇ ಥರ ಎರಡು ಸಲ ಆಗಿತ್ರಿ. ಆವಾಗಲೂ ನಾನು ಏನು ಆ್ಯಕ್ಷನ್ ತೊಗೋಬೇಕು ತೊಗೊಂಡೀನಿ, ಈಗಲೂ ಆ್ಯಕ್ಷನ್ ತೊಗೊಳ್ತೀನಿ. ಆದ್ರೆ ನಮ್ಮ ವೀಕ್ಷಕ ಬಂಧುಗಳಲ್ಲಿ ಒಂದು ಮನವಿ, ದಯವಿಟ್ಟು ಯಾರು ಮೋಸ ಹೋಗಕ್ಕೆ ಹೋಗಬೇಡ್ರಿ. ನಮ್ಮ ವಿಡಿಯೋಸ್ ಎಲ್ಲ ಪ್ರತಿಯೊಂದು ವಿಡಿಯೋನು ಕದ್ದು ಹಾಕಿದ್ದಾರೆ ಈ ಚಾನಲ್ ಒಳಗೆ. ಅಯ್ಯೋ, ನನಗೆ ಒಂಥರ ಅನಿಸ್ಬಿಡುತ್ತಪ್ಪ, ಎಂಥ ಜನಗಳಪ್ಪ, ಸ್ವಂತ ಬೆಳೆಯೋದು ಬಿಟ್ಟು ನಮ್ಮ ಎಲ್ಲ ವಿಡಿಯೋಸನ್ನ ಕಾಪಿ ಮಾಡಿ ಈ ಥರ ಮಾಡಕತ್ತಾರಲ್ಲ, ಎಂಥ ಜನಗಳು ಇರಬೇಕು ಅಲ್ಲ. ಹೊಟ್ಟೆಗೆ ಏನು ತಿಂತಿರ್ಬೇಕ್ರಿ ಇವರು? ಒಬ್ರು ಕಷ್ಟಪಟ್ಟು ಮಾಡಿರೋದನ್ನ ಹೊಳ್ಳಿ ವಾಪಸ್ ತಾವು ಕದ್ಕೊಂಡು ಹಾಕ್ತಾರಂದ್ರೆ ಎಂಥ ಜನಗಳು ಇರ್ಬೇಕು ಇವರು. ಸ್ವಂತಿಕೆನೇ ಇಲ್ಲ ನಿನಗೆ, ಸ್ವಂತಿಕೆಯಿಂದ ಬೆಳಿ, ಅದು ಬಿಟ್ಟು ಇನ್ನೊಬ್ರ ಹೆಸರು ತಗೊಂಡು ಹಿಂಗತಿ ಮಾಡ್ತಿಲ್ಲ, ನಾಚೆ ಬರಂಗಿಲ್ಲ ನಿನಗ? ಇಂಥವ್ರನ್ನೆಲ್ಲ ಏನು ಮಾಡ್ಬೇಕು ನೀವೇ ಹೇಳ್ರಿ. ಆಮೇಲೆ ದಯವಿಟ್ಟು ಮೋಸ ಹೋಗೋಬೇಡ್ರಿ. ನಿಮ್ಗೆ ಏನಾರ ಈ ಥರ ಕಂಡು ಬಂತಂದ್ರೆ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಇದು ನಮ್ಮ ಚಾನಲ್, ಇದು ನಮ್ಮ ಲೋಗೋ. ಸರಿ ರೀ, ಬರಣ್ರಿ. ಲಗು ಲಗು ಕೆಲಸ ಮುಗಿಸ್ಕೊಂಡು ನಾನು ಇನ್ನು ವಿಡಿಯೋ ಮಾಡ್ಬೇಕ್ರಿ. ಇನ್ನೊಂದ್ಸತಿ ಹೇಳ್ಬಿಡ್ತೀನಿ ರೀ. ಇದ ನೋಡ್ರಿ ನಮ್ಮ ಚಾನಲ್ ಲೋಗೋ.